ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಪ್ರೊಡಕ್ಷನ್ ಹೌಸ್ ಇದೆ, ಮಗಳದಿದೆ, ಆ್ಯಂಡ್ ಬೇರೆ ಸರ್ವಿಸ್ ಟ್ಯಾಕ್ಸ್ ಎಲ್ಲ ಕಟ್ತಾ ಇರ್ತೀವಲ್ಲ. So I think balance sheet ನೋಡ್ಕೊಂಡು ಆಮೇಲೆ ನಮಗೂ ಖರ್ಚಿರುತ್ತೆ, ನಮಗೂ ಬೇರೆ ಬೇರೆ ಟ್ರಿಪ್ಸ್, ಅಬ್ರಾಡ್ ಟ್ರಿಪ್ಸ್ ಮಾಡ್ತಾ ಇರ್ತೀವಿ. I think ಸಾಕಷ್ಟು ಖರ್ಚುಗಳಿರುತ್ತೆ. So we have to see that and.
ದಾಳಿ ನನಗೇನು ಹೊಸತಲ್ಲ, ಈ ಅನುಭವ ಹಿಂದೊಮ್ಮೆ ನನಗೆ ಆಗಿತ್ತು ಅಂತ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಹೇಳಿದ್ದಾರೆ. ಐಟಿ ರೇಡ್ ಕುರಿತಾಗಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಈ ರೇಡ್ಗೆ ಕಾರಣವೇನೆಂದು ನನಗೆ ಗೊತ್ತಿಲ್ಲ. ಇದೇ ಮೊದಲ ಬಾರಿ ನನ್ನ ಮನೆ ಮೇಲೆ ರೇಡ್ ಆಗಿರೋದು. ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಚೆನ್ನೈನಲ್ಲಿದ್ದಾಗ ಒಮ್ಮೆ ರೇಡ್ ಆಗಿತ್ತು. ಅಲ್ಲಿ ಇನ್ಸ್ಟಿಟ್ಯೂಟ್ ನಲ್ಲಿ ಓದ್ತಾ ಇದ್ದೆ. ರೇಡ್ ಆಗ್ತಿರುವಾಗ ಸ್ವಲ್ಪ ಬೇಜಾರಾಗ್ತಿತ್ತು. ಇರಿಟೇಟ್ ಆದ್ರೂ ಕೂಡ ಸಹಕಾರ ನೀಡಬೇಕಿತ್ತು ಅಂದ್ರು. ಹೈ ಬಜೆಟ್ ಚಿತ್ರಗಳ ವಿಚಾರದಲ್ಲಿ ಐಟಿ ಪೇಪರ್ ಎಲ್ಲ ಸರಿ ಇರುತ್ತೆ. ಒಂದೊಮ್ಮೆ ತೆರಿಗೆ ಕಟ್ಟಲು ತಡವಾದರೆ ಕೊಂಚ ಜಾಸ್ತಿಯೇ ಕಟ್ಟಿರ್ತೇವೆ. ಪ್ರೊಡಕ್ಷನ್ ಖರ್ಚುಗಳು ಇರುತ್ತೆ, ಹೊರದೇಶಗಳಿಗೆ ಹೋದ ಖರ್ಚುಗಳು ಇರುತ್ತೆ. ಹೈ ಬಜೆಟ್ ಚಿತ್ರ ಅಂದ್ರೆ ಸಂಭಾವನೆ ಇಷ್ಟು ಅಂತ ಇರುತ್ತೆ ಅಂದ್ರು. ಮನೆ ತುಂಬಾ ದೊಡ್ಡದಾಗಿರೋದ್ರಿಂದ ಹುಡುಕಲು ಸಮಯ ಹಿಡಿದಿರ್ಬೋದು. ಸ್ವಲ್ಪ ಡಾಕ್ಯುಮೆಂಟ್ ತಗೊಂಡು ಹೋಗಿದ್ದಾರೆ. ಮತ್ತೆ ವಿಚಾರಣೆಗೆ ಕರೆದ್ರೆ ಹೋಗ್ತೇನೆ. ಎಲೆಕ್ಷನ್ಗೆ ನಿಂತಿದ್ರಿಂದ ಗೀತಾ ಅವರನ್ನು ಕೂಡ ವಿಚಾರಣೆ ಮಾಡಿದ್ರು. ಹಾಗಾಗಿ ಸ್ವಾಭಾವಿಕವಾಗಿ ಅಭಿಮಾನಿಗಳಿಗೆ ಆತಂಕ ಇರುತ್ತೆ ಅಂತ ಹೇಳಿದ್ರು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಐಟಿ ರೇಡ್ ಕುರಿತು ಶಿವಣ್ಣನ ಪ್ರತಿಕ್ರಿಯೆ. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಆ ಕಡೆ ಶೇರ್ ಮಾಡಿ. Thank you.